ಯಪ್ಪ, ಇಲ್ಲಿವರೆಗೆ ಎತ್ತಿತ್ತ ಮಾರ್ರೆ.
ಇದೀಗ ನಮ್ಮ ಮುಂದಿನ
ಮೇಲಾರಲ್ಲಿ ಹಿಡಿದು ಎಲ್ಲರಿಗೆ ಎತ್ತಿಸುವಲ್ಲಿ ಒಂದು ಎತ್ತಿದ್ದೆ ಹೆಂಗ.
ಸಪೋಸ್ ಹಿಂಗ ಟ್ರೋಲ್ ಪೇಜ್ಗಳ ಹಂಗೆ ಯೂಸ್ ಮಾಡ್ತಿರ್ತಾರೆ, ಹಿಂಗೆ ಒಂದಷ್ಟು ರೀಚ್ ಜಾಸ್ತಿ ಆಗ್ತಿತ್ತು ಒಂದಷ್ಟು. ಸೊ ಅದರಿಂದಾಗಿ ಬ್ಲಡ್ ರಿಕ್ವೆಸ್ಟ್ ಯಾರೆಲ್ಲ ಮಾಡ್ತಾ ಇದ್ದವು ಅವಾಗ ಅವರ ಆ ರಿಕ್ವೆಸ್ಟ್ ಒಂದು ಫಾರ್ಮ್ ಆಗಿ ಬರ್ತಾ ಇದ್ದೆ ಹಂಗೆ.
ನಮ್ಮ ಜೊತೆ ಇವಾಗ ಹುಳಿ ಮೇಲಾರದ ಗುರಿಕಾರರಿದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸುವ.
ಎಲ್ಲರಿಗೆ ನಮಸ್ಕಾರ. ಇಂದು ಹುಳಿಮೇಲಾರ ತಂಡದ ಹಂಗೆಲ್ಲ ಇಲ್ಲಿ ಒಟ್ಟಿಗೆ ವಿಶ್ವ ಹವ್ಯಕ ಸಮ್ಮೇಳನಲ್ಲಿ ಹಂಗಾಗಿ ಮಾತಾಡಲು ಒಂದು ಅವಕಾಶ ಕೊಟ್ಟದಕ್ಕೆ ಧನ್ಯವಾದ. ಸುರುವಿಂಗೆ ಈ ಪೇಜ್ ಹೆಂಗೆ ಸ್ಟಾರ್ಟ್ ಆತೋಳಿ ಒಂದು ಹೇಳಕ್ಕಾದು ಎರಡು ಸಾವಿರದ ಹದಿನೇಳದು ವರುಣ ಒಂದೆರಡು ವಾಟ್ಸಪ್ ಗ್ರೂಪಿಲ್ಲಿ ಬಂದ ಹವ್ಯಕ ಒಂದು ಮೀಮ್ಗಳ ಕಳ್ಸ್ಕೊಂಡಿತ್ತಿದ್ದ, ನನಗೆ ಎಂಗಳ ಒಂದು ಗ್ರೂಪಿಲ್ಲಿ ಕಳ್ಸ್ಕೊಂಡಿತ್ತಿದ್ದ. ಅದರ ನೋಡಪ್ಪ ಅನ್ಸಿತ್ತು. ಆಗ ಈ ಮೀಮ್ ಪೇಜ್ಗೆ ಟ್ರೋಲ್ ಪೇಜ್ಗೆಲ್ಲ ಜಾಸ್ತಿ ಬೂಮಿಂಗ್ ಇಲ್ಲಿದ್ದದು ಒಂದು ಹದಿನೈದು ಹದಿನಾರರಿಂದ ನಂತರ. ಆಗ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಎಲ್ಲ ಇದ್ದತ್ತು, ಬಟ್ ನಮ್ಮ ಹವ್ಯಕ ಲ್ಯಾಂಗ್ವೇಜಲ್ಲಿ ಯಾವುದು ಇತ್ತಿಲ್ಲ. ಅಷ್ಟಪ್ಪಾಗ ನಾನು ಸೋಷಿಯಲ್ ಮೀಡಿಯಲ್ಲಿ ಅಷ್ಟು ಆ್ಯಕ್ಟಿವ್ ಇತ್ತಿಲ್ಲ, ಇವರದ್ದೇ ಆ್ಯಕ್ಟಿವ್ ಜಾಸ್ತಿ ಇದ್ದಿದ್ದ. ಹಂಗೆ ಇವನ ಹತ್ರ ನಮ್ಮ ಹವ್ಯಕಲ್ಲಿದ್ದ ಒಂದು ಮಾಡುವಾಳಿ ಹೇಳಿ ಅಪ್ಪಾಗ ಆ ಹಂಗಾಗಿ ಬಂದ ಮೀ ವಾಟ್ಸಪ್ ಗ್ರೂಪಲ್ಲಿ ಫಾರ್ವರ್ಡ್ ಆದದ್ದೇ ಹವ್ಯಕ ಮೀಮ್ಗಳೇ ಇದ್ದದು. ಹಂಗೆ ಅದೇ ಮೀಮಿನ ಒಂದೆರಡು ಪೋಸ್ಟ್ ಮಾಡಿದೆ. ಮತ್ತು ಹಾಗೆ ಬಪ್ಪದ್ರೆಲ್ಲ ಒಂದು ಪೋಸ್ಟ್ ಮಾಡಿ ಹೊಂಡಿತಿ. ಆಗ ಹೆಸರು ಸುರುವಿಂಗೆ ಎಂತ ಮಾಡಿಗಿತ್ತೋಳೆ ನನಗೆ ನೆನಪಿಲ್ಲ. ಮತ್ತು ರಜೆ ದಿನಲ್ಲಿ ಒಂದು ಕರೆಕ್ಟಾದ ಹೆಸರು ಮಾಡಿಗೆ ಕೋಳಿ ಅದು ಇದೊಳೆಲ್ಲ ಡಿಸ್ಕಸ್ ಆಗಿ ಮೇಲಾರ ಅದು ಇದೊಳೆಲ್ಲ ಆಗಿ ಆಕೆರಿಗೆ ಹುಳಿ ಮೇಲಾರ ಹೇಳಿ ಒಂದು ಹೆಸರು ಮಡಗಿದೆ. ಮತ್ತು ಇವ ಕಾರ್ತಿಕನ ಪರಿಚಯ ಆಯಿತು, ಕಾರ್ತಿಕನ ಕರ್ಕೊಂಡ, ಮತ್ತು ಅರವಿಂದ ಭಾವ, ಕಶ್ಯಪ, ಹಾಗೆ ಒಬ್ಬೊಬ್ಬನೇ ಎಲ್ಲ ಬಂದು ಇನ್ನೊಂದೆರಡು ಜನ ಇತ್ತಿದ್ದವು, ಈಗ ಆಕ್ಟಿವ್ ಆಗಿಲ್ಲ. ಹಾಗೆ ಈ ರೀತಿಯಾಗಿ ಒಂದು ಆಗ ಪೇಜ್ ಸ್ಟಾರ್ಟ್ ಆದ್ದು. ಆಗೆಲ್ಲ ದಿನಕ್ಕೆ ಮೂರು ಮೂರು ಮೀಮ್ ಅದು ಇದೆಲ್ಲ ಹಾಕಿಕೊಂಡಿತ್ತು.
ಮೀಮ್ ಪೇಜಲ್ಲಿ ಹೇಳೋದೇನ ಹೊಸತಾವಾಗ ಅದು ಸೇರಿದ ಒಟ್ಟಿಗೆ. ಈಗ ಹವ್ಯಕಲ್ಲಿ ಮಾಡುವ ಕಾರಣ ಐಡೆಂಟಿಟಿ ಅನಾನಿಮಸ್ ಆಗಿರಲಿ ಹೇಳಿಕೊಂಡು ಹೆಂಗ ಎಂಗಳ ಹೆಸರು ಹಾಕಿದ್ದಿಲ್ಲ. ಸುದೇಶ ಅಪ್ಪಚ್ಚಿ, ವರುಣ ಪಾಪದ ಮಾಣಿ, ಆನು ಪುಟ್ಟು ಮಾಣಿ, ಅವು ಉಪಗುಂಜಿ. ಅದಾದಿಕ್ಕಿ ಸುದೇಶನ ಫ್ರೆಂಡ್ ಒಬ್ಬ ಇತ್ತಿದ್ದ ಅಕ್ಷಯ ಗಣಪತಿ ಹೇಳಿ, ಅವ ಭಸ್ಮಧಾರ ಹೇಳಿ ಬಂದ. ಮತ್ತೆ ಶ್ರೀಕೃಷ್ಣ ಭಟ್ ಕುವೆ ತಂಡ ಎಳಿತಿದ್ದವು, ಅವ ಒಪ್ಪಣ್ಣಾಳಿ ಹ್ಯಾಶ್ ಟ್ಯಾಗ್ ಇಳಿತಿದ್ದ. ಅದಾದಿಕ್ಕಿ ಆಂದೆ ಕಶ್ಯಪಂದೆ ರಜೆ ಸಮಯ ಕಳೆದಪ್ಪಾಗ ಹೇಳ್ರೆ ಅವನ ರೂಮಿಗೆ ಹೋಯ್ಕಾಗಿ ಬಂತು. ಹೆಂಗ ರೂಮ್ಮೇಟ್ಸ್ ಆದೆ. ಮತ್ತೆ ಮಾತಾಡುವಾಗ ಮೈಂಡ್ ಸೆಟ್ ಒಂದೇ ಇತ್ತು. ಹಾಗಾಗಿ ನಿಂದ ಮತ್ತೆ ಅಡ್ಮಿನ್ ಆಗಿ ಹೇಳಿ ಕೇಳಿದೆ, ಒಪ್ಪಿದ. ಹಾಗೆ ಅವಂಗ ಮತ್ತೆ ಆಚಕರೆ ಬಾವಳ್ಳಿ ಹೆಸರು ಮಡಗಿದೆ ಹೇಳ್ರೆ, ಅವನ ಹೆಸರು ಆಚಕರೆ ಬಾವಳ್ಳಿ. ಹಾಗೆ ಒಬ್ಬೊಬ್ಬ ಒಂದೊಂದು ಹ್ಯಾಶ್ ಟ್ಯಾಗ್ ಹೇಳ್ರೆ, ಪೆಟ್ ನೇಮ್ ಪುಟ್ಟುಮಾಣಿ, ಅಪ್ಪಚ್ಚಿ, ಪಾಪದ ಮಾಣಿ, ಒಪ್ಪ ಕುഞ്ഞಿ, ಆಚಕರೆ ಭಾವ. ಹಾಗೆ ಇನ್ನೊಂದು ಜನ ಒಪ್ಪಕ್ಕ ಬೈಂದಿಲ್ಲ ಇಂದು. ಹಾಗಾಗಿ ಹಾಗೆ ಇಷ್ಟು ಜನ ಹಿಂಗ ತಂಡದ ಸದಸ್ಯರು. ಆಫೀಸಲ್ಲಿ ಕೂದು ಮನೆಗೆ ಹೋದ ಮತ್ತೆ ಈ ಲೋಗೋ ಆಯಿ ಕುಳಿ ಹೇಳಿದ ವರುಣ. ಹಾಗೆ ಮತ್ತೆ ಪೆನ್ನಿಲಿ ಗೀಚಿಕೊಂಡಿತ್ತಿದೆ, ಹೂ ಬರದೆ ಎರಡು ಕಣ್ಣು ಬಂತು, ಮತ್ತೆ ಇಳಿಯ ಕೆಮ್ಮಿ ಮಾಡಿದೆ. ಹಾಗೆ ಅದು ಹುಳಿ ಮೇಲಾರಲ್ಲಿ ಬಂದ ಲೋ ಲೋಗೋಲ್ಲಿ ಮೋರೆ ಒಪ್ಪಲೆ ಕಾರಣ ಅದು. ಮತ್ತೆ ಕೆಂಪುದ ಅರಿಶಿನದ ಬಣ್ಣ ಎಲ್ಲರಿಗೆ ಅಟ್ರಾಕ್ಟ್ ಆಯ್ತು. ಹಾಗಾಗಿ ಅದೆರಡು ಬಣ್ಣಲ್ಲಿ ಹುಳಿ ಮೇಲಾರಳಿ ನೀಲಿ ಟೆಕ್ಸ್ಟಲ್ಲಿ ಎಂಗಳ ದಿಪ್ಪಲೆ ಕಾರಣ ಹಾಗೆ.
ಮೂಲಕ ಪ್ರೋತ್ಸಾಹಿಸಬೇಕು.
ಯಪ್ಪ, ಇಲ್ಲಿವರೆಗೆ ಎತ್ತಿತ್ತ ಮಾರ್ರೆ.
ಇದೀಗ ನಮ್ಮ ಮುಂದಿನ ಹಾಡನ್ನ ಪ್ರಸ್ತುತಪಡಿಸುವುದಕ್ಕೆ.
ಹಾಗೆ ಪೇಜ್ ಸ್ಟಾರ್ಟ್ ಆಯ್ತು. ಅದೆಲ್ಲ ಆಗಿ ನೆಕ್ಸ್ಟ್ ಈಗ ಬರೀ ಮೀಮ್ ಮಾಡಿಕೊಂಡಿದ್ದರೆ ನಮಗೆ ಅದರಲ್ಲಿ ಜಾಸ್ತಿ ಸ್ಕೋಪ್ ಕಂಡತ್ಲೆ. ಆದರೆ ಮುಂದೆ ನಾವು ಸಮಾಜಕ್ಕಾಗಿ ಎಂಥಾರು ಮಾಡಕ್ಕೂಳಾದರೆ ನಾವು ಸಮಾಜಕ್ಕೆ ಎಂಥಾರು ಕೊಡಲೆ ಶುರು ಮಾಡಬೇಕು. ಸೊ ಹಾಗೆ ಥಿಂಕ್ ಮಾಡಿಕೊಂಡಿಪ್ಪಾಗ ಹಂಗ ಅಂದ ಮಡಿಕೇರಿಲಿ ಆದಂಥ ಇನ್ಸಿಡೆಂಟ್ ಹಿಂಗೆ ನಮ್ಮ ಕಡೆಯಿಂದ ಆದಂಥ ಒಂದು ಸ್ವಲ್ಪ ಚಾರಿಟಿ ಅದು ಇದು ಕಲೆಕ್ಷನ್ ಮಾಡಿಕೊಂಡು ಹಂಗೆ ಅವಕ್ಕೆ ಕೊಡುವಂಥ ಇದರಲ್ಲಿ ಹೆಂಗಂದ್ರೆ ಅಡಿಗೆ ಫಸ್ಟು ಕೈ ಜೋಡಿಸಿದ್ದೆ. ಸೊ ಅದಾಯ್ಕಿ ಮತ್ತು
ನಮಸ್ಕಾರ.
ಈಗೊಂದು ಬ್ರ್ಯಾಂಡ್, ಈಗ ಹುಳಿ ಮೇಲಾರ ಹೇಳೋದು ಒಂದು ಬ್ರ್ಯಾಂಡ್ ಆಗಿ ಕ್ರಿಯೇಟ್ ಆಯಿತು. ಸೊ ಕ್ರಿಯೇಟ್ ಆದ ಮೇಲೆ
ಗಿರಿ ಮತ್ತು ತಂಡದ ಎಲ್ಲ ಬಂಧುಗಳಿಗೆ ಚಪ್ಪಾಳೆ.
ಹೆಂಗ ಥಾಟ್ಸ್ ಎಂತ ಇತ್ತು ಹೇಳಿದರೆ, ನಾವು ಜನಗಳ ಹತ್ತಿರಂಗೆ ಹೋಯ್ಕು, ಬರೀ ಫೇಸ್ಬುಕ್ ಇದರಲ್ಲಿ ಹೋಗೋದು ಉಳಿಯಲ್ಲ. ಈಗ ನಮ್ಮ ಹಂಗಿದ್ದ ಯುವ ಜನರ ಹಿಂಗೆ ಒಂದು ಅಟ್ರಾಕ್ಟ್ ಅಪ್ ಅಂತದ್ದು T shirt, normally T shirts. So ಹಾಗೆ ಹಂಗೆ ಒಂದು ಟೀ ಶರ್ಟ್ ಪ್ರಿಂಟಿಂಗ್ ಇದರದ್ದು ಥಾಟ್ಸ್ ಬಂತು. ಸೊ ಹಾಗೆ ಅದಕ್ಕೆ ಐಡಿಯಾಸ್ ಹುಡ್ಕೊಂಡಿದ್ದೆ ನಾನು, ಕಾರ್ತಿಕ, ವರುಣ ಇವೆಲ್ಲ ಹೆಂಗೆ ಅದಕ್ಕೆ ಎಂಥರ ವರ್ಡ್ಸ್ ಹೆಂಗೆ ಈಗ ಟೆಲ್ಲವು ಅದರ ಹೇಳಿದ್ರೆ ತೆಳ್ಳವು ನಮಗೆ ಮನೆ ದೇವರಿದ್ದಂಗೆ. ಸೊ ಹಾಗಿಪ್ಪಾಗ ಅದಕ್ಕೆ ಇಂಗ್ಲೀಷು ಮಿಕ್ಸ್ ಮಾಡಿ ಅದೊಂದು ಕ್ರಿಯೇಟಿವ್ ಆಗಿ, ಸೊ ಅದಕ್ಕೆ ಹಂಗೆ ಸಪೋರ್ಟು ಹೆಲ್ಪು ಎಲ್ಲ ಮಾಡಿಕೊಂಡಿದ್ದದು ಶ್ರೀಧನ್ಯ ಹೇಳಿ, ಇನ್ನೊಂದು ಅನನ್ಯ ಹೇಳಿ. ಸೊ ಅವರ ಈ ಇದರಲ್ಲಿ ತುಂಬ ನೆನೆಸಿಕೊಳ್ತೆ. ಅವರ ಸಪೋರ್ಟಿಂದಾಗಿ ಹೆಂಗೆ ಇದೆಲ್ಲ ತಗೊಂಡು ಬಪ್ಪಲಾತು.
ಕನ್ನಡದ ಶಕ್ತಿ,
ಸೊ ಇದರೊಟ್ಟಿಗೆ ಈಗ ಒಂದು ಆರು ಏಳು ಡಿಸೈನ್ ಹಂಗೆ ಈಗ ಇಂದು ಬಿಟ್ಟಿದೆ. ಇನ್ನು ಹೆಚ್ಚಿನ ಡಿಸೈನ್ಸ್ಗೆ ಇದ್ದು ಅದರ ಫೋಕಸ್ ಮಾಡ್ತಾ ಇದ್ದೆ. ಹೇಳಿದ್ರೆ ಒಂದರಿಯ ಎಲ್ಲವನ್ನದೇ ಪ್ರಿಂಟ್ ಹಾಕಿಸಿ ಬಪ್ಪದ ಹೇಳಿದ್ರೆ ಹೆಂಗೂ ಹೊಸತ್ತು, ಹೆಂಗೋ ಈಗ ಮಾರ್ಕೆಟ್ ಹೇಳಿದ್ರೆ ಹೆಂಗೂ ಹೊಸತ್ತು. ಅಷ್ಟಪ್ಪಾಗ ಅದರ ಸುರುವಿಂಗೆ ಒಟ್ಟಿಗೆ ತಗೊಂಡು ಬಂದರೆ ಹೆಂಗೋ ಹ್ಯಾಂಡಲ್ ಮಾಡ್ಲಿಕ್ಕೆ ಕಷ್ಟ ಕುಳಿಗಂಡತ್ತು. ಸೊ ಹಾಗೆ ಈ ಹವ್ಯಕ ವಿಶ್ವ ಸಮ್ಮೇಳನದಲ್ಲಿ ಬೇಸಿಕ್ ಒಂದು ನಾಲ್ಕೈದು ಡಿಸೈನ್ಗಳ ಒಂದು ಜನರಿಗೆ ಪರಿಚಯ ಮಾಡಿಸುವ ಹೇಳುವ ಇದರಲ್ಲಿ ಇಂದೀಗ ಇದು ಮಾಡ್ತಾ ಇದ್ದೆ.
ಈಗ ಎಂಗಳ ಪೇಜಿಗೆ ಮೆಸೇಜ್ ಮಾಡ್ಲಕ್ಕ ಒಂದು ಎಂಗ ಅದರ ಡಿಸ್ಕ್ರಿಪ್ಷನ್ಲಿ ಎಂಗಳ ಫೋನ್ ನಂಬರ್ ಕೊಡ್ತೇವೆ. ನಿಂಗೆ ಫೋನ್ ನಂಬರ್ ಮುಖಾಂತರ ವಾಟ್ಸಪ್ ಮಾಡ್ಲಕ್ಕು ಅಥವಾ ಕಾಲ್ ಉದೇ ಮಾಡ್ಲಕ್ಕು. ಕಾಲ್ ಮಾಡ್ರೆ ಹಿಂಗೆ ಆರ್ಡರ್ ತಕೊಂಡು ಟೀ ಶರ್ಟ್ ಮಾಡಿ ಕೊಡ್ತೇವೆ.
ಈ ಹುಳಿ ಮೇಲಾರ ಪೇಜಲ್ಲಿ ಮತ್ತೆ ಎನ್- ಆ, ಎಂತೆಲ್ಲ ಯೂಸ್ ಆಯ್ತು ಬೇರೆ ಅವಕ್ಕೆ?
ಆ, ಈ ಮೀಮ್ ಪೇಜಿನೊಟ್ಟಿಗೆ ಹಿಂಗೆ ಕೆಲವೊಂದು ಡಿಜಿಟಲ್ ಪ್ರಾಡಕ್ಟ್ಗಳ ಮಾಡ್ತಾ ಇದ್ದೆ. ಅದರಲ್ಲಿ ಬ್ಲಾಗ್ ಕೂಡ ಒಂದು ಇದ್ದು, ಅದರೊಟ್ಟಿಗೆ ಒಂದು ವಾಟ್ಸಪ್ ಗ್ರೂಪ್ ಇದ್ದು ಶ್ರೀರಾಮ ರಕ್ತದಾನಿ ಬಳಗಾಳಿ. ಅದರಲ್ಲಿ ಒಂದಷ್ಟು ಮೆಸೇಜ್ಗೆ ಆರ್ಗ್ ಆರ್ಗನೈಸ್ ಆಗಿ ಬಪ್ಪಂಗೆ ಮಾಡಲಿ ಹಿಂಗೊಂದು ಫಾರ್ಮ್ ರೆಡಿ ಮಾಡಿದ್ದೆ. ಸೊ ಅದರಿಂದಾಗಿ ಬ್ಲಡ್ ರಿಕ್ವೆಸ್ಟ್ ಯಾರೆಲ್ಲ ಮಾಡ್ತಾ ಇದ್ದವು ಅವಾಗ ಅವರ ಆ ರಿಕ್ವೆಸ್ಟ್ ಒಂದು ಫಾರ್ಮ್ ಆಗಿ ಬರ್ತಾ ಇದ್ದೆ, ಹೆಂಗೋಗೆ ಪ್ರಾಪರ್ ಫಾರ್ಮ್ಯಾಟಲ್ಲಿ ಬರ್ತಾ ಇದ್ದು. ಸೊ ಅದು ಈಸಿ ಆಗುತ್ತೆ ಹೆಂಗೋಗೆ ಫೈಂಡ್ ಔಟ್ ಮಾಡಲಿ, ಯಾರ್ಯಾರು ಡೋನರ್ಸ್ ಇದ್ದವು ಅವರ ಲಿಸ್ಟ್ ಫೈಂಡ್ ಔಟ್ ಮಾಡಲಿ ಹೆಂಗೋಗಿ ಈಸಿ ಆಯಿತು. ಸೊ ಮುಂದೆ ಕೆಲವೊಂದು ಡಿಜಿಟಲ್ ಪ್ರಾಡಕ್ಟ್ಗೆ ಬಪ್ಪಲಿದ್ದು ಒಟ್ಟಿಗೆ ಮುಂದಂಗೆ ಈ ಟೀ ಶರ್ಟ್ಗಳ ಬಗ್ಗೆ ಅದರ ಸೇಲ್ ಮಾಡುವಂಥ ಇ ಕಾಮರ್ಸ್ ವೆಬ್ಸೈಟ್ ಕೂಡ ಹೆಂಗೆ ರೆಡಿ ಮಾಡ್ತಾ ಇದ್ದೆ. ಅದಲ್ಲದೆ ಕೆಲವೊಂದು ಡಿಜಿಟಲ್ ಪ್ರಾಡಕ್ಟ್ಗೆ ಬಪ್ಪಲಿದ್ದು ಅದು ತುಂಬ ಹೆಲ್ಪ್ ಆಯಿತು ಕಮ್ಯುನಿಟಿ ಒಳಗೆ.
ಈ ಪೇಜ್ ಸ್ಟಾರ್ಟ್ ಮಾಡಿ ಅಪ್ಪಾಗ ನಿಂಗಳ ಮನೇಲಿ ಯಾರು ಬೈದ್ದವಿಲ್ಲ ಹೇಳ್ರೆ, ಟೈಮ್ ವೇಸ್ಟ್, ನಿಂಗಳ ವರ್ಕ್ ಹಂಗೆ ತೊಂದರೆ ಆಯ್ತು?
ಹೇಳ್ರೆ ಪೇಜ್ ಶುರು ಮಾಡಿದ್ರು, ನಾನು ಮನೇಲಿ ಯಾರಿಗೂ ಹೇಳಿದ್ದಿಲ್ಲ ಶುರು ಹಿಂಗೆ. ಮತ್ತು ಯಾವಾಗ ಒಂದು ಸಮಯ ಅದು ರೇಡಿಯೋಲ್ಲಿ ಇಂಟರ್ವ್ಯೂ ಎಲ್ಲ ಕಳೆದ ಮೇಲೆ ಅಂದರೆ ಹೇಳ್ತಿದ್ದೆ ಹಿಂಗೆ, ಹೆಂಗೆ ನಾಲ್ಕೈದು ಜನ ಸೇರಿ ಒಂದು ಹುಳಿ ಮೇಲಾರಲ್ಲಿ ಪೇಜ್ ಶುರು ಮಾಡಿದ್ದೆ. ಅವ್ರ ತಂಗಕ್ಕೂ ಎಲ್ಲ ಡೌಟ್ ಇತ್ತು, ಆ ವಾಯ್ಸ್ ಎಲ್ಲ ಕೇಳಿದ ಮೇಲೆ ಇದು ನೀನೇ ಇದು ನೀನೇ ಹೇಳಿ ಹೇಳಿಕೊಂಡಿತ್ತಿದ್ದು, ಆನಲ್ಲ ಆನಲ್ಲ ಅಲ್ಲಿ ಹೇಳಿಕೊಂಡಿತ್ತಿದ್ದೆ. ಅಲ್ಲ ಹೇಳಿದ್ರೆ ಕಾರಣ ಅಂತಿಲ್ಲ. ಅಂಬಗ ಇನಿಷಿಯಲಿ ಹೆಂಗ ರಜೆ ಜನಾಂಗ ಗೊತ್ತಾಗಲಿ, ಮತ್ತೆ ನಾವು ಆರೋಳಿ ನಾವು ಮತ್ತೆ ಗೊಂತಾದ್ರೆ ಸಾಕು. ನಾವು ಮೊದಲ ಆರೋಳಿ ಗೊಂತಾದ್ರೆ ಜನಾಂಗ ಜಡ್ಜ್ ಮಾಡ್ಲೆ ಶುರು ಮಾಡ್ತಾ ಅವಳಿ, ವಾ ಇದೇ ಒಂದ ಅಷ್ಟೇ. ಸೊ ಹಾಂಗಪ್ಪಲ ಆಗ ಹೇಳ್ತಾ ಉದ್ದೇಶಕ್ಕೆ ಹೆಂಗೆ ಆರೋಳಿ ಹಂಗೆ ಹೇಳಿದ್ಲೆ ಅಷ್ಟೇ. ಈಗ ಹೆಂಗ ಹೆದರಿಕೆ ಅಂತಿಲ್ಲ, ಹೆಂಗೆ ಏಳು ವರ್ಷದಿಂದ ಇದ್ದೆ ಒಟ್ಟಿಗೆ ಮಾಡ್ತಾ ಇದ್ದೆ, ಲಾಂಗ್ ಟರ್ಮ್ ಡ್ರೀಮ್ಸ್ಗೆ ಇದ್ದೆ ಹೆಂಗೆ ಮಾಡ್ಲೆ ಇದರಲ್ಲಿ ಒಟ್ಟಿಗೆ. ಸೊ ನಿಂಗಳೆಲ್ಲ ಸಪೋರ್ಟಲ್ಲಿ ಮಾಡಿಕೊಂಡು ಹೋಗ್ತೆ. Thank you.
ಮನೇಲಿ ಹೇಳ್ತಿದ್ದೆ, ಅಪ್ಪನ ಹತ್ರ ಮಾತ್ರ ಹೇಳ್ತಿದ್ದೆ, ಹಿಂಗೊಂದು ಮೀಮ್ ಪೇಜ್ ಮಾಡಿದ್ದೆ, ನಾನು ಅದರಲ್ಲಿ ಇದ್ದೆ, ನಿಂಗೆ ಎಂತ ಹೇಳಡಿ, ಊರಿನವೆಲ್ಲ ಬೈಯೆಲ್ಲ ಶುರು ಮಾಡೋಗು, ನಿಂಗೆ ಎಂತ ಮಾತಾಡಿ ಹೇಳ್ತಿದ್ದೆ. ಮನೆಯಿಂದ ಒಳ್ಳೆ ಸಪೋರ್ಟ್ ಇತ್ತಿದೆ ನನಗೆ. ಆದರೆ ಮನೆ ಬಿಟ್ಟು ಹೆರಣ ಸರ್ಕಲ್ ಸಾಮಾ ಬೈಗಳು ತಿಂದಿದ್ದೆ ನಾನು. ಒಂದು ಎಂತ ಕೇಳಿದ್ರೆ ಎನ್ನ ಫೋಟೋ ಅಂದ್ರೆ ಮೀಮ್ ಮಾಡಿತ್ತಿದ್ದೆ, ಕಳಿಸಿದ್ದೆ ನನ್ನ ಫ್ರೆಂಡ್ ಒಂದು ಕಳಿಸಿ ಮೀಮ್ ಮಾಡಿಯಪ್ಪಾಗ ಅದು ನನ್ನ ಮನೆ ಫ್ಯಾಮಿಲಿ ಫ್ಯಾಮಿಲಿ ಗ್ರೂಪಲ್ಲಿ ಬಂತು. ಗ್ರೂಪಲ್ಲಿ ಬಂದ ಮತ್ತೆ ಒಂದು ಕಮೆಂಟ್ ಬಂತು, ಇದು ತಾರಾಮಾರ ನಮ್ಮ ಫೋಟೋ ಎಲ್ಲ ಮಿಸ್ಯೂಸ್ ಆಗ್ತಾ ಇತ್ತು, ಜಾಗ್ರತೆ ಇರಿ ಹೇಳಿ. ಕನ್ಸರ್ನ್ ಸರಿಯೇ, ಆದರೆ ಇದು ಎಂಗಳೇ ಮಾಡಿದ್ರೆ ಯಾವಾಗ ಗೊತ್ತಿಲ್ಲ. ಸೊ ಆ ಹೊತ್ತಿಲಂತ ಸುಮಾರು ಕ್ರಿಟಿಸಿಸಮ್ ಇತ್ತು. ಪೇಜ್ ಮಾಡಿ ರಜೆ ಸಮಯ ಕಳೆದು ಎಂಗಳ ಅಡ್ಮಿನ್ ಗೊಂತಾದಪ್ಪಾಗ ತುಂಬ ಸಪೋರ್ಟು ಬಂದು, ಅಷ್ಟೆಲ್ಲ ಕೆಲ ಸಪೋರ್ಟೇ ಮಾಡಿದ್ದೆವು ಎಂಗಳ, ಹಾಗಾಗಿ ಅದರಲ್ಲಿ ಖುಷಿ ಇತ್ತು.
ಫಸ್ಟ್ ಆಫ್ ಆಲ್ ಬೈದ್ದಾರು ಕೇಳ್ರೆ ನೀನೇ ಬೈದ್ದೆ, ಸುಮಾರು ಸರ್ತಿ ಬೈದ್ದೆ, ನಿನಗೆ ಎಂತಕ್ಕಿದು. ಮತ್ತೆ ಮತ್ತೆ ನಾನು ಜಾಬಿಂಗೆ ಸೇರಿ ಇವೆಲ್ಲ ಆಲ್ಮೋಸ್ಟ್ ಸ್ಟೂಡೆಂಟ್ಗೆ ಇಪ್ಪಾಗ ಸ್ಟಾರ್ಟ್ ಮಾಡಿತ್ತಿದ್ದು. ನಾನು ಜಾಬಿಂಗೆ ಸೇರಿ ಈ ಕಾರ್ತಿಕನೊಟ್ಟಿಗೆ ಸೇರಿ ಆದ ನಂತರ ಇವ ಯಾರ್ಯಾರೊಳಗೆ ಅದಕ್ಕಿನ ನಂತರ ಆನದೇ ಒಂದು ಕ್ಯಾರೆಕ್ಟರ್ ಆದಿಲ್ಲ ಆಚೆ ಕರೆ ಬಾಮಾಳಿ. ಅದೆಲ್ಲ ಆದ ನಂತರ ಅವೆಲ್ಲ ಸಣ್ಣ ಮಕ್ಕಳು ಅವರೊಟ್ಟಿಗೆ ನಿನಗೆಂತ ಕೇಳೋದು ಕೂಡ ಕೇಳಿಸ್ಕೊಂಡಿದೆ. ಹಾಗೆ ಬೈದ್ದವು. ಮತ್ತೆ ಮೀಮ್ಸ್ಗಳ ಒಂದು ಸ್ಟ್ಯಾಂಡರ್ಡ್ಲಿ ಮಾಡ್ತು. I mean ಬೇರೆ ಎಂತ ಒಂದು ಹೆಂಗ ಮೀಮ್ಸ್ ಮಾಡುವಾಗ ಅಥವಾ ಆರ್ ಎನ್ ಆರ್ ಕಾಲು ಹೇಳುವಾಗ ಒಂದು ಲಿಮಿಟಿಂದ ಕ್ರಾಸ್ ಯಾವಾಗಲೂ ಆಯ್ತಿಲ್ಲ, ಯಾವತ್ತೂ ಇಲ್ಲ. ಅದು ನಮ್ಮ ಸಂಸ್ಕಾರಕ್ಕೆ ಅದಕ್ಕೆ ಇದಕ್ಕೆಲ್ಲ ಒಗ್ಗಿಕೊಂಡು ಮಾಡ್ತಾ ಇಪ್ಪದು. ಅದರೆಲ್ಲ ನೋಡಿದ ನಂತರ ಮನೇಲಿ ಕೂಡ ಸಪೋರ್ಟ್ ಮಾಡಿದ್ದೆವು. ಮೊದಲು ಬೈದ ಜನಿಗೆ ಸಪೋರ್ಟ್ ಮಾಡ್ತಾ ಇದ್ದು, ಒಂದು ಟೀ ಶರ್ಟ್ ಕೊಟ್ಟೆ ಮೊನ್ನೆ.
ಓಕೆ,
ನಿಂಗಳ ಪೇಜಲ್ಲಿ ಎಂತೆಲ್ಲ ಡೀಟೇಲ್ಸ್ ಸಿಕ್ಕುತ್ತು?
ಹೆಂಗೆ ಎಂಟರ್ಟೈನ್ಮೆಂಟಿಂಗ್ ಕಂಟೆಂಟಿನ ಅಷ್ಟೇ ಯೂಸ್ ಮಾಡಿದ್ದೆ. ಹಿಂದಿನವರೆಗೆ ಯಾವುದೇ ಕಾಂಟ್ರವರ್ಷಿಯಲ್ ಟಾಪಿಕ್ಸ್ ಆಗಲಿ, ವಲ್ಗರ್ ವಿಷಯಗಳ ಇಷ್ಟರವರೆಗೆ ಹೆಂಗೆ ಯಾವುದೊಂದೇ ಮೀಮ್ ಪೇಜಸ್ಸಲ್ಲಿ ಆಗಲಿ, ಯಾವುದೇ ಎಂಗಳ ಅಕೌಂಟ್ಸ್ಗಳಲ್ಲಿ ಹಾಕಿದ್ದಿಲ್ಲ. ಸೊ ಸಪೋಸ್ ಹಿಂಗೆ ಟ್ರೋಲ್ ಪೇಜ್ಗಳ ಹಂಗೆ ಯೂಸ್ ಮಾಡ್ತಿರ್ತಾರೆ, ಹಿಂಗೆ ಒಂದಷ್ಟು ರೀಚ್ ಜಾಸ್ತಿ ಆಗ್ತಿತ್ತು, ಒಂದಷ್ಟು ಫಾಲೋವರ್ಸ್ ಜಾಸ್ತಿ ಬರ್ತಿತ್ತು. ಬಟ್ ಎಂಗಳ ಇಂಟೆನ್ಷನ್ ಅದಲ್ಲ. ಆದ ಕಾರಣ ಇದುವರೆಗೆ ಹೆಲ್ದಿ ಕಂಟೆಂಟ್ಸ್ಗಳು ಅಷ್ಟೇ ಯೂಸ್ ಮಾಡಿದ್ದೆ.
ಹುಳಿಮೇಲಾರ ಫಸ್ಟ್ ಸುರುವಣ್ಣ ಮೀಮ್ ಪೇಜ್ ಅಫಿಷಿಯಲ್ ಆಗಿ, ಅದರಲ್ಲಿ ಯಾರದ್ದು ಫೋಟೋ ಹಾಕಿಕೊಂಡಿತ್ತಿದೆ. ಈಗ ಮೀಮ್ ಟೆಂಪ್ಲೇಟ್ ಹೇಳಿದ್ರೆ ಮೀಮ್ ಕಾನ್ಸೆಪ್ಟ್ ಇಲ್ಲಿ ಹಣದ್ದಲ್ಲ, ಫಾರಿನಿಂದು. ಸೊ ಅಲ್ಲಿ ಹಣ ಹೆಂಗೆ ಟೆಂಪ್ಲೇಟ್ಗೆ ಇತ್ತು, ಅದೇ ಟೆಂಪ್ಲೇಟಿಗೆ ಹೆಂಗೆ ಕಂಟೆಂಟ್ ಹಾಕಿಕೊಂಡಿತ್ತಿದೆ. ಕಂಟೆಂಟ್ ಹಾಕಿಕೊಂಡಿಪ್ಪಾಗ ಹೆಂಗೆ ಸುಮಾರಷ್ಟು ಕ್ರಿಟಿಸಿಸಮ್ ಕ್ರಿಟಿಸಿಸಮ್ ಅಥವಾ ಕಮೆಂಟಾಗ ಬಂತು, ಎಂತಕ್ಕೆ ನಿಂಗೆ ಫಾರಿನ್ ಅವರದ್ದು ಹಾಕುದು, ನಮ್ಮದೇ ಹಾಕಲಾಗದ ಹೇಳಿ ಬೈಂದು. ಅದರದ್ದೇ ಸಪೋರ್ಟ್ ಮತ್ತೆ ಅವಕ್ಕೂ ಅರ್ಥ ಆಯ್ತು. ಸೊ ಈಗೊಂದು ಹುಳಿ ಮೇಲಾರಲ್ಲಿ ಹಿಡಿದು ಎಲ್ಲರಿಗೆ ಎತ್ಸುವಲ್ಲಿ ಒಂದು ಎತ್ತಿದೆ ಹೆಂಗ ಒಂದು ಅಲ್ಲ, ಹುಳಿ ಮೇಲಾರಲ್ಲಿ ಹಿಡಿದು ಎಲ್ಲರಿಗೆ ಎತ್ಸುವಲ್ಲಿ ಹೆಂಗೊಂದು ಸಕ್ಸಸ್ ರೀಚ್ ಆಗಿದೆ ಹೆಂಗೋಗಿ. ಹಾಂ, ಹಾಗೆ ಎಲ್ಲರಿಗೂ thanks ಎಂತ ಹೇಳಿದ್ರು. ಒನ್ ವೇ ಚಾನಲ್ ಅಲ್ಲ, ಇನ್ನು ಎಲ್ಲರದ್ದು ಸಪೋರ್ಟ್ ಬೇಕು ಹೆಂಗೋಗಿ ಹೇಳ್ರೆ. ಕೆಲವೊಂದಷ್ಟು ವಿಷಯ ಹೆಂಗೆ ಇದ್ದು ಹೀಗೆ ಮುಂದೆ ಡೆವಲಪ್ ಮಾಡಬೇಕು ಕಮ್ಯುನಿಟಿ ಹೇಳಿ, ಹಾಗೆ ಅದಕ್ಕೆ ಎಲ್ಲರೂ ಸಪೋರ್ಟ್ ಬೇಕಾಗುತ್ತೆ. Thanks.
ಈಗ ಎಲ್ಲರಿಗೂ ಗೊತ್ತಾತಲ್ಲ ಹುಳಿ ಮೇಲಾರದ ಗುರಿಕಾರರ ಒಂದೊಂದು ಒಬ್ಬೊಬ್ಬರು ಇದ್ದವು.
ಇದು ವರುಣ ಇದರಲ್ಲಿ.
ಎಲ್ಲರಿಗೂ ಗೊತ್ತಾತಲ್ಲ ಹುಳಿ ಮೇಲಾರ ಗುರಿಕಾರ ಬಳಗ. Thank you so much for giving your time for us.
Thank you. Thank you.
Thank you.